ಖಂಡಿತವಾಗಿ ಈ ಮೀಸಲಾತಿಯನ್ನು ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇರಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡೋದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಮಾಡ್ತಿದ್ದೆ, ಯಾರ ಟೀಕೆ ಟಿಪ್ಪಣಿಗೆ ಯಾರೂ ಒಳಗಾಗಬಾರ್ದು. ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆಯಲ್ಲಿ, ಏನು ಮಾಡಿದ್ರು ಇವರು, ಹೋರಾಟ ಹೇಗೆ ಮಾಡಿದ್ರು, ಏನು ಮಾಡಿದ್ರು ಅನ್ನೋದು ಪೂಜ್ಯರಿಗೆ ಗೊತ್ತಿತ್ತು. ನಾವು ಪಾದಯಾತ್ರೆ ಮಾಡಿದವ್ರು ನಾವು, ಅನೇಕ ಜನ ಬಂದಾರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕಷ್ಟೇ, ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ, ಪಾದಯಾತ್ರೆಯಲ್ಲಿ ನಡೆದಿಲ್ಲ. ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ, ನಾವೇ ಕೊಡಿಸಿದ್ದೀವಿ, 2D ಕೊಡಿಸಿದೀವಿ ಕೊಡಿಸಿವಿ ಅಂತ ಭಾಷಣ ಮಾಡ್ತಾರಲ್ಲ ಇವರು, ಎಲ್ಲಿ ಕೊಟ್ಟದಾರ? ನಮ್ಗೆ ಆದೇಶ ಪತ್ರ ಕೊಡ್ರಿ. ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗ್ಬೇಕು, 2D ಮೀಸಲಾತಿ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳ ಕೈಲಿ ಯಾರ ಕೈಲಾರು ಬಂತ? ಸುಮ್ಮನೆ ಭಾಷಣ ಮಾಡೋದು, ಸುಮ್ಮನೆ ಟೀಕೆ ಮಾಡೋದು, ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರೆ ಅವರು, ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ, ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಅಂಥವ್ರು ಭಾಳ ಜನ ಅದಾರ. ಅದು ಯಾವುದು ನಾವು ಲೆಕ್ಕಕ್ಕೆ ಹಾಕೋದಿಲ್ಲ, ಅವ್ರು ಏನಂದ್ರೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ, ಆದೇಶ ಪತ್ರ ನಮ್ಮ ಮಕ್ಕಳ ಕೈ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳೋದಿಲ್ಲ. ಹೋರಾಟದಿಂದ ಸರಿಯುವಂಥ ಮಾತೇ ಇಲ್ಲ. ಅಧಿಕಾರ ಬಂದರೂ ಅಷ್ಟೇ, ಅಧಿಕಾರ ಇಲ್ಲಾರ್ದು ಅಷ್ಟೇ. ನಾನು ಹೇಳಿದ ಸಂದರ್ಭ ಬಂದ್ರೆ ರಾಜಕೀಯ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಮಾತಿನಂತೆ ನಡೆಯುವಂಥವ್ರು ನಾವು. ಬರೇ ನಾಟಕೀಯವಾಗಿ ಭಾಷಣ ಮಾಡಿ ನಾಟಕೀಯವಾಗಿ ಚಪ್ಪಾಳೆ ತಟ್ಟಿಸ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನಂದಲ್ಲ. ಅದನ್ನು ಯಾರು ಮಾತಾಡಿದಾರೋ ಅವ್ರಿಗೆ ನಾನು ಎದುರು ಉತ್ತರವನ್ನು ಕೊಡೋಕೆ ಬಯಸ್ತೀನಿ. ಅದಕ್ಕೆ ನಮ್ಮ ಹೋರಾಟ ನಿರಂತರವಾಗಿದೆ. ನಮ್ಮ ಪೂಜ್ಯರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಲಿಂಗಾಯತ Panchamasali ಸಮಾಜ ಇವತ್ತು ನಮ್ಮ ಪೂಜ್ಯರ ಜೊತೆಗಿದೆ. ಅವ್ರು ಏನು ನಿರ್ಧಾರ ತೆಗೆದುಕೊಂತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿ ನಾನು ಈ ಮಾತನ್ನು ಕೊಡ್ತಾ ಇವತ್ತು ಈ ಹಕ್ಕೊತ್ತಾಯವನ್ನು ನಾವು ಮತ್ತೆ ಪ್ರಾರಂಭಿಸ್ತೀವಿ. ಸಂದರ್ಭ ಬಂದ್ರೆ ಬೀದಿಗಿಳಿಯೋಕ್ಕೂ ಕೂಡ ನಾವು ಮತ್ತೆ ತಯಾರಿದ್ದೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಿ, ಇವತ್ತು ಏನು ಪೂಜ್ಯರು ಮತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ಆಗಮಿಸಿ ಈ ಒಂದು ಮನವಿ ಪತ್ರವನ್ನು ಇವತ್ತೇನು ನನಗೆ ನೀಡಿದ್ದಾರೆ, ಇದರ ಜವಾಬ್ದಾರಿಯುತವಾದ ಕಾರ್ಯವನ್ನು ಪೂಜ್ಯರ ಆಶೀರ್ವಾದದಿಂದ ಮುಂದೆ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಲಿಂಗಾಯತ ಅಭಿವೃದ್ಧಿ ನಿಗಮದ ಕರ್ನಾಟಕ ಸರ್ಕಾರದ ರಾಜ್ಯಾಧ್ಯಕ್ಷರು, ಸಮಾಜದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ Viajayanandakashappanavar, ನಮ್ಮ Panchamasali ರೈತ ಘಟಕದ ಅಧ್ಯಕ್ಷರು, ಹೋರಾಟಗಾರರು, ಪತ್ರಕರ್ತರಾಗಿರ್ತಕ್ಕಂಥ ನಮ್ಮ ಅಂಬರೀಶ್ ನಾಗೂರ್ ಅವರು, ನಮ್ಮ ಇಳಕಲ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುಚ್ಚಪ್ಪ ಐಹೊಳೆ ಅವರೇ, ನಮ್ಮ ಸಮಾಜದ ಹಿರಿಯ ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ನಮ್ಮ ಎಸ್.ಕೆ. ಕೊನಸಾಗರ್ ಅವರು ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ಮಹಾಂತೇಶ್ ನರಗುಂದವರು, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗಮ್ಮ ಬೇವೂರು ಮೊದಲು ಮಾಡಿಕೊಂಡು, ಇಳಕಲ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ದೀಪಾ ಅವರು ಮೊದಲು ಮಾಡಿಕೊಂಡು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಹುತೇಕ
ಬರ್ರಿ ಈ ಕಡೆ ಬರ್ರಿ.
ಹಾಂ, ಎದ್ರಿಗೆ ನೋಡ್ರಿ.
ಈ ಕಡೆ ನೋಡ್ರಿ.
ಈ ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹುನಗುಂದ ಇಳಕಲ್ ತಾಲೂಕು Panchamasali ಸಮಾಜಕ್ಕೆ ಶಿವಶಂಭೋ ಹರ ಹರ, ಜೈ Panchamasali. ನಮ್ಮೆಲ್ಲರ ಜಗನ್ಮಾತೆಯಾಗಿರ್ತಕ್ಕಂಥ, ರಾಷ್ಟ್ರಮಾತೆಯಾಗಿರ್ತಕ್ಕಂಥ ಕಿತ್ತೂರಣ ರಾಣಿ ಚೆನ್ನಮ್ಮ ತಾಯಿಯವರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಗೌಡ, ಮಲೆಗೌಡ, ದೀಕ್ಷೆ ಲಿಂಗಾಯತ ಮತ್ತು ನಮ್ಮೆಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBC ಮೀಸಲಾತಿ ಪರವಾಗಿ ನಾವು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ Vijayanandakashappanavar ಕಳೆದ
ಬರ್ರಿ ಈ ಕಡೆ ಬರ್ರಿ.
ಹಾಂ, ಎದ್ರಿಗೆ ನೋಡ್ರಿ.
ಈ ಕಡೆ ನೋಡ್ರಿ.